ಇಲ್ಲಿ ಮೋದಿ ಸರ್ಕಾರದಿಂದ ನಿಮ್ಗೆಲ್ಲರಿಗೂ ಕೂಡ ಹದಿನೈದು ಸಾವಿರಗಳನ್ನ ಕೊಡ್ತಾ ಇದಾರೆ. ಇನ್ನ ನೀವು ಕೂಡ ಯಾವ ರೀತಿ ಪಡ್ಕೊಳ್ಳೋದು ಮತ್ತೆ ಯಾರ್ಯಾರಿಗೆ ಸಿಗುತ್ತೆ ಮತ್ತೆ ಏನೇನು ಕಂಡೀಷನ್ಸ್ ಇರುತ್ತೆ, ಯಾವ ರೀತಿ ಅರ್ಜಿ ಸಲ್ಲಿಸಬೇಕು, ಎಲ್ಲಿ ಸಲ್ಲಿಸಬೇಕು, ಎಲ್ಲಾ ಮಾಹಿತಿನೂ ಕೂಡ ನಿಮ್ಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲ್ಲ, ಪ್ರತಿಯೊಬ್ರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ರತಿಯೊಬ್ರು ಕೂಡ ವಿಡಿಯೋಗೊಂದೇ ಒಂದು ಲೈಕ್ ನ ಕೊಟ್ಬಿಟ್ಟು ವಿಡಿಯೋಕ್ಕೆ ಸ್ಟಾರ್ಟ್ ಮಾಡಿ. ನೀವು ಪ್ರತಿಯೊಬ್ರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ಇದೇ ರೀತಿ ಕಂಟಿನ್ಯೂಸ್ ಆಗಿ ನಿಮ್ಗೆ ಗೌರ್ಮೆಂಟ್ ಏನೇ ಒಂದು ಸ್ಕೀಮ್ ತಂದ್ರು ಕೂಡ ಅದ್ರ ಬಗ್ಗೆ ನಿಮ್ಗೆ ಅಪ್ಡೇಟ್ ನ ಮಾಡ್ಬೋದಾಗಿರುತ್ತೆ. ಈ ಒಂದು ವಿಡಿಯೋ ನಿಮ್ಗೆ ಏನು ಜಾಸ್ತಿ ಏನ್ ಲೆಂತ್ ಇರಲ್ಲ, just two to three minutes ಇರುತ್ತೆ ಅಷ್ಟೇನೆ. ವಿಡಿಯೋನ ಕಂಪ್ಲೀಟ್ ಆಗಿ ಒಂದ್ ಸ್ಟ್ರೆಚ್ ಅಲ್ಲಿ ನೋಡಿ, ಎಲ್ಲಾ ಇನ್ಫಾರ್ಮೇಶನ್ ಕೂಡ ಅವಾಗ ನಿಮ್ಗೆ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ. ಇಲ್ಲಿ ಕೇಂದ್ರ ಸರ್ಕಾರದಿಂದ ಈ ಒಂದು ಯೋಜನೆಯನ್ನ ತಂದಿದ್ದಾರೆ. ಈ ಒಂದು ಯೋಜನೆ ಅಡಿಯಲ್ಲಿ ನಿಮ್ಗೆ ಹದಿನೈದು ಸಾವಿರ ಸಿಗುತ್ತೆ. ಆದ್ರೆ ಈ ಒಂದು ಯೋಜನೆಗೆ ಏನೇನ್ ಕಂಡೀಷನ್ಸ್ ಇದೆ ಮತ್ತೆ ಏನೇನ್ ಡಾಕ್ಯುಮೆಂಟ್ಸ್ ಬೇಕು ಅನ್ನೋದನ್ನ ಫಸ್ಟ್ ತಿಳಿಸ್ಕೊಡ್ತೀನಿ. ಆಮೇಲೆ ಯಾವ ರೀತಿ ಅಪ್ಲೈ ಮಾಡೋದು, ಲಾಸ್ಟ್ ಡೇಟ್ ಬಗ್ಗೆ ನಿಮ್ಗೆ ಆಮೇಲೆ ತಿಳಿಸ್ಕೊಡ್ತೀನಿ. ಇಲ್ಲಿ ಫಸ್ಟ್ ಈ ಒಂದು ಯೋಜನೆಗೆ ಕಂಡೀಷನ್ಸ್ ಏನಪ್ಪಾ ಅಂದ್ರೆ, ಇಲ್ಲಿ ನಿಮ್ಮ ಮನೆಯಲ್ಲಿ ಒಬ್ರು ಮಾತ್ರ ಈ ಒಂದು ಯೋಜನೆಗೆ ಅಪ್ಲೈ ಮಾಡಕ್ಕಾಗೋದು, ಯಾರು ಬೇರೆಯವರು ಅಪ್ಲೈ ಮಾಡಕ್ಕಾಗಲ್ಲ. ಮತ್ತೆ ಈ ಒಂದು ಯೋಜನೆಗೆ ನೀವು ಅಪ್ಲೈ ಮಾಡ್ಬೇಕಂದ್ರೆ ನಿಮ್ಮ ವಯಸ್ಸು ಬಂದ್ಬಿಟ್ಟು ಹದಿನೆಂಟು ವರ್ಷ ಮೇಲ್ಪಟ್ಟಿರ್ಬೇಕಾಗಿರುತ್ತೆ. ಮತ್ತೆ ಇದ್ರ ಜೊತೆಗೆ ನಿಮ್ಮ ಮನೆಯಲ್ಲಿ ಯಾರಿಗೂ ಕೂಡ ಗೌರ್ಮೆಂಟ್ ಕೆಲಸ ಇರಬಾರ್ದು. ಇಷ್ಟು ಒಂದು ಕ್ಯಾಟಗರಿ ನೀವು ಏನಾದ್ರು ಒಂದು ಎಲ್ಲಾ ಕೂಡ ಫಾಲೋ ಅಪ್ ಆಗಿದೆ ಅಂದ್ರೆ ನೀವು ಈ ಒಂದು ಯೋಜನೆಗೆ ಅಪ್ಲೈನ ಮಾಡ್ಬೋದಾಗಿರುತ್ತೆ. ಮತ್ತೆ ಈ ಒಂದು ಯೋಜನೆ ನೀವು ಎಲ್ಲಿ ಅಪ್ಲೈ ಮಾಡ್ಬೇಕು ಅಂತ ನೀವು ಕೇಳ್ಬೋದು. ಈ ಒಂದು ಯೋಜನೆಗೆ ನೀವು ಬಂದ್ಬಿಟ್ಟು ಇಲ್ಲಿ ಕರ್ನಾಟಕ ಒನ್, ಗ್ರಾಮ ಒನ್, ಬಾಪೂಜಿ ಸೇವಾ ಕೇಂದ್ರಗಳು ಏನಿರುತ್ತಲ್ಲ ಅಲ್ಲೂ ಕೂಡ ಅಪ್ಲೈ ಮಾಡ್ಬೋದು. ಮತ್ತೆ C S C common service centre ಅಂತ ಇರುತ್ತಲ್ಲ ಅಲ್ಲೂ ಕೂಡ ಅಪ್ಲೈ ಮಾಡ್ಬೋದು. ಎಲ್ಲಾ ಕಡೆ ಅಪ್ಲೈ ಮಾಡಕ್ಕೂ ಕೂಡ ಇದಕ್ಕೆ ಪರ್ಮಿಷನ್ಸ್ ನ ಕೊಟ್ಟಿದ್ದಾರೆ. ಮತ್ತೆ ಇದು ಕೇಂದ್ರ ಸರ್ಕಾರದಿಂದ ಈ ಒಂದು ಯೋಜನೆ ಏನಕ್ಕೆ ತಂದಿದ್ದಾರೆ ಅಂದ್ರೆ ಇಲ್ಲಿ ಜನರಿಗೆ ಎಲ್ಲಾರ್ಗೂ ಕೂಡ ಸಹಾಯ ಆಗ್ಲಿ ಅಂತ ತಂದಿದ್ದಾರೆ. ಮತ್ತೆ ಇದ್ರಲ್ಲಿ ಕೆಲವು ಕಂಡೀಷನ್ಸ್ ಕೂಡ ಇದೆ. ಇನ್ನೊಂದ್ ಸ್ವಲ್ಪ ಏನಂದ್ರೆ ಈ ಒಂದು ಯೋಜನೆ ನೀವು ಅಪ್ಲೈ ಮಾಡ್ಬೇಕಂದ್ರೆ ಇನ್ನೊಂದು ಮುಖ್ಯವಾಗಿ ಕಂಡೀಷನ್ಸ್ ಏನಂದ್ರೆ, ಈ ಒಂದು ಯೋಜನೆಗೆ ನೀವೆಲ್ಲಾ ಕೂಡ ಅಪ್ಲೈ ಮಾಡಿ ಇದ್ರಲ್ಲಿ ಒಂದ್ ಸ್ವಲ್ಪ ಟ್ರೈನಿಂಗ್ ತಗೊಂಡಾದ್ಮೇಲೆ ನಿಮ್ಗೊಂದು ಟೂಲ್ ಕಿಟ್ ಕೊಡ್ತಾರೆ, ಸ್ವಲ್ಪ ಇಂಟೆನ್ಸಿವ್ ಕೂಡ ಕೊಡ್ತಾರೆ, ಮತ್ತೆ ನಿಮ್ಗೆ ಜಾಬ್ ಆಪರ್ಚುನಿಟಿನೂ ಕೂಡ ಕೊಡ್ತಾರೆ, ಮತ್ತೆ ನಿಮ್ಗೆ ಮಾರ್ಕೆಟಿಂಗು ಮಾಡ್ಕೊಡ್ತಾರೆ. ಈ ಒಂದು ಯೋಜನೆ ನೀವು ಅಪ್ಲೈ ಮಾಡ್ಬೇಕಂದ್ರೆ ಮೇನ್ ಅಂದ್ರೆ ಇಲ್ಲಿ ಹದಿನೆಂಟು ತರದ ಕೆಲ್ಸಗಳನ್ನ ರೆಕಗ್ನೈಸ್ಡ್ ಮಾಡಿದ್ದಾರೆ. ಈ ಒಂದು ಕೆಲ್ಸಗಳಲ್ಲಿ ನೀವೇನಾದ್ರೂ ಮಾಡ್ತಾ ಇರಾ ಅಂದ್ರೆ ನಿಮ್ಗೆ ಈ ಒಂದು ಯೋಜನೆದು ನೀವು ಲಾಭನ ಪಡ್ಕೋಬೋದಾಗಿರುತ್ತೆ. ಈ ಒಂದು ಹದಿನೆಂಟು ತರದ ಕೆಲ್ಸ ಯಾವ್ದ್ಯಾವ್ದು ಅಂತ ನೀವು ಕೇಳ್ಬೋದು. ಸ್ಕ್ರೀನ್ ಮೇಲೆ ಪ್ರತಿಯೊಂದು ಹಾಕಿದೀನಿ, ಯಾಕೆಂದ್ರೆ ಒಂದೊಂದು ಓದ್ತಾ ಹೋದ್ರೆ ತುಂಬಾನೇ ಟೈಮ್ ಆಗುತ್ತೆ. ಈ ರೀತಿ ನೀವು ಯಾವ್ದಾದ್ರು ಒಂದು ಕೆಲಸ ಮಾಡ್ತಿದ್ರು ಕೂಡ ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸಿ ಅಲ್ಲಿ ನೀವು ತಿರ್ಗಾ ನಿಮ್ಗೆ ಸ್ಕಿಲ್ ಟ್ರೈನಿಂಗ್ ಅಂತ ಕೊಡ್ತಾರೆ. ಅಲ್ಲಿ ಪ್ರತಿದಿನ ಐನೂರು ರೂಪಾಯಿ ಅಂತ ಕೊಡ್ತಾರೆ, ಹದಿನೈದು ಸಾವಿರ ಅಷ್ಟು ಕೊಡ್ತಾರೆ. ಮತ್ತೆ ಇದ್ರ ಜೊತೆಗೆ ನಿಮ್ಗೆ ಲೋನ್ ಫೆಸಿಲಿಟಿನೂ ಕೂಡ ಕೊಡ್ತಾರೆ, ನಿಮ್ಗೆ ಕಮ್ಮಿ ಬಡ್ಡಿ ದರದಲ್ಲಿ ಲೋನು ಕೂಡ ಕೊಡ್ತಾರೆ. ಮತ್ತೆ ನೀವು ಮಾಡ್ತಾರೆ ಬಿಸ್ನೆಸ್ಗೆ ಇಂಪ್ರೂವ್ ಮಾಡ್ಕೊಳಕ್ಕೆ ಮಾರ್ಕೆಟಿಂಗ್ ಕೂಡ ಮಾಡ್ಕೊಡ್ತಾರೆ. ಈ ರೀತಿ ಬಿಸ್ನೆಸ್ ಗಳನ್ನ ಮಾಡ್ತಾ ಇದ್ರೆ ಇದು ಪಿ ಎಂ ವಿಶ್ವಕರ್ಮ ಯೋಜನೆ ಅಂತ ಇದನ್ನ ನೀವು ಅಪ್ಲೈ ಮಾಡ್ಕೋಬಹುದು. ಧನ್ಯವಾದಗಳು.